ಹೆಸರು ಆನಂದ್ ವಿ ಅಂತ, ಕೋಲಾರ ಜಿಲ್ಲೆಯಲ್ಲಿ ಸ್ನೇಕ್ ಜೀವಿ ಅಂತ ಕರೀತಾರೆ. ಏನಪ್ಪ ವಿಷಯ ಅಂದರೆ, ಇವತ್ತು ಒಂದು ಕರೆ ಬಂತು ನನಗೆ, ಹಾವಿದೆ ಅಂದ್ಬಿಟ್ಟು ಒಂದು ಕರೆ ಬಂತು. ಎಚ್ ಮಲ್ಲಂಡಹಳ್ಳಿ ಅರಟಿ ಹತ್ರ ಒಂದು ಮಲ್ಲಂಡಹಳ್ಳಿಯಲ್ಲಿ ಹೆಬ್ಬಾವು ಅಂತೇಳಿ ಕರೆ ಬಂತು. ಹೋಗಿ ನೋಡಿದೆ, ಒಂದು ರೈತರು ಪಾಪ ಕೊತ್ತಂಬರಿ ಹಾಕಿದ್ರು. ಆ ಕೊತ್ತಂಬರಿಯಲ್ಲಿ ಬಂದು ಹೆಬ್ಬಾವು ಸೇರಿಕೊಂಡಿತ್ತು. ಕೆಲಸ ಮಾಡ್ತಾ ಇದ್ದಿದ್ದವರು ಹೆಣ್ಮಕ್ಳಿದ್ರು, ಹೆಣ್ಮಕ್ಳೆಲ್ಲ ಕೆಲಸ ಮಾಡ್ತಾಯಿದ್ರು. ಅದನ್ನು ನೋಡಿಬಿಟ್ಟು ಹಾವು ಅಂದಿದ್ದಾರೆ. ಮತ್ತು ಅಷ್ಟೊತ್ತಿಗೆ ಈ ಟ್ಯಾಕ್ಟ್ರು ಏನು ಮಾಡಿದೆ ಅಂದರೆ, ರೇಟ್ ಕೊತ್ತಂಬರಿ ರೇಟ್ ಇಲ್ಲ ಅಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಅದನ್ನು ಉಳುಮೆ ಮಾಡೋಕೆ ಹೋಗಿದ್ದಾರೆ ರೋಡ್ರಲ್ಲಿ. ಅದು ಗಾಯ ಆಗಿಬಿಟ್ಟು ಹೊಟ್ಟೆ ಓಪನ್ ಆಗಿಬಿಟ್ಟಿತ್ತು ಹೆಬ್ಬಾವು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಆಮೇಲೆ ನಮಗೆ ಕರೆ ಬಂತು. ನಾನು ಒಂದು 20 ನಿಮಿಷ ತಡವಾಯ್ತು. ನಾನು ಬೇರೆ ಹಾವನ್ನು ರೆಸ್ಕ್ಯೂ ಮಾಡೋ ಹೋಗೋಷ್ಟೊತ್ತಿಗೆ ಒಂದು 20 ನಿಮಿಷ ಆಗಿತ್ತು. ಹೋಗೋಷ್ಟೊತ್ತಿಗೆ ಅದು ಪ್ರಾಣ ಬಿಟ್ಟಿತ್ತು. ನೋವಾಯ್ತು ನಮಗೆ. ಮತ್ತು ನಾನು ಅದನ್ನೇನೋ ಉಳ್ಸೋದಕ್ಕಂತೇಳಿ ಹೊಟ್ಟೆ ಒಂದು ಕಡೆ ಓಪನ್ ಆಗಿದ್ದು ನಾನೇ ಕೈಯಲ್ಲಿ ಅದ್ರ ಹೊಟ್ಟೆಯಲ್ಲಿ ಎಲ್ಲ ಕೊರಲೆಲ್ಲ ಒಳಗಡೆ ಎಲ್ಲ ಸೇರಿಸಿದೆ. ಸೇರಿಸ್ಬಿಟ್ಟ ಮೇಲೆ ಮತ್ತೆ ಅದನ್ನೆಲ್ಲ ಮಸಾಜ್ ಮಾಡಿ ಆಮೇಲೆ ಎಲ್ಲ ಈ ಥರ ಎಲ್ಲ ತಟ್ಟಿ ನೋಡಿದೆ ನಾನು ಹಾವನ್ನು. ಆಗ ಅದು ಪ್ರಾಣ ಹೋಗಿತ್ತು. ನಾವು ಹೋಗೋಷ್ಟೊತ್ತಿಗೆ ಪ್ರಾಣ ಹೋಗಿತ್ತು. ಆದರೂ ಟ್ರೈ ಮಾಡಿದ್ವಿ, ನಮ್ಮ ಕೈಲಾಗಿಲ್ಲ. ದಯವಿಟ್ಟು ರೈತರಲ್ಲಿ ಒಂದು ಮನವಿ, ನೋಡ್ಕೊಂಡು ಉಳುಮೆ ಮಾಡಿ. ಬಟ್ ನೀವು ಬೇಕಾಗೇ ಮಾಡಲ್ಲ, ಆದರೂ ಒಂದು ಗಮನ ಇಟ್ಟು ಮಾಡಿ. ಯಾವುದೇ ಹಾವುಗಳಾಗಲಿ ಕಾಣಿಸ್ಕೊಳ್ಳುವಾಗ ಹೇಳಿ, ನಮ್ಮಂಥ ಉರಗ ರಕ್ಷಕರಿದ್ದೀವಿ ನಾವು ಕೋಲಾರಲ್ಲಿ, ನಾವು ಬಂದು ಅದನ್ನು ರಕ್ಷಣೆ ಮಾಡ್ತೀವಿ. ಯಾರೋ ಅಷ್ಟೇ, JCB worker ಆಗಲಿ ಯಾರೇ ಆಗಲಿ ಒಂದು ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಿ. ಇವತ್ತು ದಿವಸ ನನಗೆ ನೋವಾಯಿತು, ನಾಳೆ ನಂದು ಹುಟ್ಟು ಹಬ್ಬ ಇತ್ತು, ಅದೇ ಖುಷಿ. ನಾನು ಕೋಲಾರದಲ್ಲಿ ಮೊದಲ ಬಾರಿಗೆ ಹೆಬ್ಬಾವು ಸಿಕ್ಕಿದೆ ಅಂದ್ಬಿಟ್ಟು ನಾನು ಖುಷಿಯಿಂದ ಹೋದೆ. ಅದೇ ನನ್ನ ಹುಟ್ಟುಹಬ್ಬಕ್ಕೆ ಒಂದು ಪ್ರೆಸೆಂಟ್ ಅಂತ ತಿಳ್ಕೊಂಡು ಹೋದೆ, ಖುಷಿ ಪಟ್ಕೊಂಡು ಹೋದೆ. ಅದು ಹೋಗೋಷ್ಟರಲ್ಲಿ ಪ್ರಾಣ ಬಿಟ್ಟಿದ್ದು ನೋಡಿಬಿಟ್ಟು ನನಗೆ ನೋವಾಯಿತು. ನಾನು ಈ ಸಲ ಹುಟ್ಟುಹಬ್ಬ ಅನ್ನೋದೇ ಮರ್ತಿದ್ದೀನಿ, ನೋವಾಗ್ತಾಯಿದೆ ಸರ್ ನನಗೆ. ಜಾಸ್ತಿ ಬೇಜಾರಾಯಿತು ಅದನ್ನು ನೋಡಿ, ಫೀಲ್ ಆಯಿತು, ಭಾರಿ ನೋವಾಯಿತು. ನನ್ನ ಮನೆ ಮಗು ಪ್ರಾಣ ಹೋಯ್ತಂದರೆ ಯಾವ ಥರ ನೋವು, ಆ ನೋವು ನಾನು ಅನುಭವಿಸಿದ್ದೀನಿ ಇವತ್ತು. ನೋವಾಯಿತು. ಅಲ್ಲಿರೋರ್ಗೂ ಹೇಳಿದ್ದೀನಿ, ಮಗು ನಾನು ಅದನ್ನು ಹೋಗಿಬಿಟ್ಟು ಅಯ್ಯೋ ಮಗು ಅಂತೇಳಿ ಹಿಂಗೆ ಎತ್ತಿದಾಗ ಎಲ್ಲರೂ ಹೆಣ್ಮಕ್ಳೆಲ್ಲ ಹಾಂ ಏನು ಇಷ್ಟು ಧೈರ್ಯವಾಗಿ ಎತ್ತಾರೆ ಅಂತ ಅಂದರು. ಅದು ನನಗೊಂಥರ ಖುಷಿ ಆಯಿತು. ಬಟ್ ನೋವಲ್ಲೇ ಖುಷಿನೂ ಪಟ್ಕೊಂಡಿದ್ದೀನಿ ನಾನು. ನೋವಾಗಿದೆ ಸರ್, ಖಂಡಿತವಾಗ್ಲೂ ಕಣ್ಣಲ್ಲಿ ನೀರು ಬರೋಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ. ನಮ್ಮ ಕೋಲಾರ ಸೈಡಲ್ಲಿ ತುಂಬ ಇದು ಕಾಣಿಸೇ ಇಲ್ಲ. ಇದು ನನಗೆ ಒಂದು ಸಲ ರಾಯಲ್ಪಾಡಲ್ಲಿ ಕಾಣಿಸಿರೋದು ನ್ಯೂಸಲ್ಲಿ ನೋಡಿದ್ದೆ ನಾನು. ಅದು ಆ ಮೇಕೆ ಏನೋ ನುಂಗಿತ್ತು, ಅದು ನಾನು ರಿಯಲಿ ನೋಡಿಲ್ಲ, ನ್ಯೂಸಲ್ಲಿ ನೋಡಿದ್ದಷ್ಟೇ. ಈಗ ನನಗೆ ಅದು ರಿಯಲಿ ನೋಡೋದಕ್ಕೆ ಕೋಲಾರಲ್ಲಿ ಮೊದಲ ಬಾರಿಗೆ ನನಗೆ ಹೆಬ್ಬಾವು ಕಾಣಿಸ್ಕೊಂಡಿತ್ತು. ಕರೆ ಬಂತು, ನಾನು ಹೋಗಿ ಅದನ್ನು ಮುಟ್ಟಿ ಎತ್ತಿದ್ದು ಫೀಲ್ ಆಯಿತು. ನಾನು ಒಂದು ಮಗುನ ಎತ್ಕೊಂಡಂಗೆ ನಾನು ಅದನ್ನು ಫೀಲ್ ಆಗಿ ನೋಡಿದೆ.